ಬೆಳಗ್ಗೆ ಇಡೀ ಕಾಲೇಜ್ಗೆ ನಾನೇ ಫಸ್ಟ್ ಬಂದಿದ್ದೀನಿ, ಮಾಡೋಕ್ಕೆ ಕೆಲಸ ಇಲ್ಲ.
ಓ, ವ್ಲಾಗಲ್ಲಿ ಚೆನ್ನಾಗಿ ಕಾಣ್ಲಿ ಅಂತ.
ಅಮ್ಮಕ್ಕ ನಿಮ್ಮೆಲ್ಲರಿಗೂ ಗೊತ್ತಲ್ವಾ, ಇವರು ಆ್ಯಟಿಟ್ಯೂಡ್ ಗರ್ಲ್ ಅಂತ. Thanks ಪವಿತ್ರಕ್ಕ ಆ್ಯಂಡ್ ಅಮ್ಮಕ್ಕ, ನಾನು ಅಲ್ಲಿ ಹೇಳೋಕ್ಕಾಗಲಿಲ್ಲ, ಸೊ ಅದಕ್ಕೆ ವಿಡಿಯೋ ನೋಡ್ತೀರಾ ಅಂತ ಗೊತ್ತು, ಸೊ ಅದಕ್ಕೆ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇವ್ರದ್ದು ಯೂಟ್ಯೂಬ್ ಚಾನಲ್ ಏನೇನು ಓಪನ್ ಆಗುತ್ತೆ ಡ್ಯಾನ್ಸ್ದು. ಏನಾ ಏನಾ ಇದಾನ ನನ್ನ ಬ್ಯಾಗ್ ಹಾಕೊಂಡವನೆ. ಎಮ್ ನನ್ನ ಆಸೆ ಅದು ಗೈಸ್, ಟ್ರಾವೆಲಿಂಗ್ ವ್ಲಾಗ್ಸ್ನ ಮಾಡಬೇಕು ಅಂತ. ಬಟ್ ಇವಾಗ ಅದು ಅದನ್ನು ತೋರಿಸ್ತಾ ಇದ್ದೀನಿ, ಇದನ್ನು ತೋರಿಸ್ತಾ ಇದ್ದೀನಿ. And I like sorry I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. Thank you for watching. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಎಂತಕ್ಕೆ ಮಾಡ್ತೀರ ಅಂದರೆ ನಿಮಗೆ ವೀಡಿಯೋ ಡ್ಯಾನ್ಸ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ because two minutes ಇದೆಯಲ್ಲ, ಸೊ ಅಪ್ಲೈ ಮಾಡೋಕ್ಕಾಗ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಬೇಕು ಅಂತ ಕಮೆಂಟ್ ಮಾಡಿದ್ರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅಪ್ಲೋಡ್ ಮಾಡಲ್ಲ guys. Guys, welcome back to Nikitha Gowda YouTube channel. ಇವತ್ತು ನಾನು ನಮ್ಮ ಕಾಲೇಜಿಂದ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಯ್ಸ್ ಸ್ವಲ್ಪ ಕಟ್ಕೊಂಡಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಏನು ಹೇಳೋದು, ನೀವು ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರ ಏನು ವಿಡಿಯೋ ಏನು ಅಂತ. ಆ್ಯಂಡ್ ಅಷ್ಟೇ, ಮಾತೇ ಬರ್ತಾಯಿಲ್ಲ. ಬೆಳ ಬೆಳಗ್ಗೆ ಇಡೀ ಕಾಲೇಜ್ಗೆ ನಾನೇ ಫಸ್ಟ್ ಬಂದಿದ್ದೀನಿ, ಮಾಡೋಕ್ಕೆ ಕೆಲಸ ಇಲ್ಲದೆ ಇನ್ನೂ ಯಾರೂ ಬಂದಿಲ್ಲ. ಬೇಗ ರೆಡಿ ಆಗಿಬಿಡೋಣ ಅಂತ ಬಂದೆ, ಬಟ್ ಇನ್ನೂ ಯಾರೂ ಬಂದೇ ಇಲ್ಲ ಗೈಸ್. ತೋರಿಸ್ತೀನಿ ತಡೀರಿ, ನಮ್ಮ ಕಾಲೇಜ್ ಎಷ್ಟು ಪ್ರಶಾಂತವಾಗಿದೆ, ಸೈಲೆಂಟಾಗಿ ಅಂತ. ಬರೀ ಆಯೋ ಮಂಟೀಸ್ ಮಾತ್ರ ಬಂದಿದ್ದಾರೆ, ಇನ್ಯಾರೂ ಬಂದಿಲ್ಲ. ಟೀಚರ್ಸು ಬಂದಿಲ್ಲ, ಸ್ಟೂಡೆಂಟ್ಸು ಬಂದಿಲ್ಲ, ನಾನು ಒಬ್ಬಳೇ ಬಂದಿರೋದು ಗೈಸ್. ಅಲ್ಲಿ ತೋರಿಸ್ತೀನಿ ತಡೀರಿ, ಎರಡು ಬರ್ಡ್ ಕಿತ್ತಾಡ್ತವೆ ನೋಡಿ, ಎಷ್ಟು ಸೈಲೆಂಟ್ ಆಗೈತೆ, ಯಾರು ಬಂದಿಲ್ಲ. ಹುಡುಗರೆಲ್ಲ ಯಾರೂ ಬಂದಿಲ್ಲ. ವಾಯ್ಸ್ ಬೇರೆ ಕಟ್ಕೊಂಡಿದೆ ಗೈಸ್ ನನಗೆ. ನನ್ನ ಬರ್ಡೇ ಆದಮೇಲೆ ವಾಯ್ಸ್ ಕಟ್ಕೊಂಡಿದ್ದು, ನೀ ತನಕ ಸರಿ ಹೋಗಲಿಲ್ಲ. ಸೊ ತಾಜು ಏಯ್ಟ್ ತರ್ಟಿಗೆ ಬರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ನಾನು ಬೇಗ ಬಂದೆ. ಈಗ ಎಷ್ಟು ಗೊತ್ತಾ ಟೈಮು? ಏಯ್ಟ್ ಫಿಫ್ಟಿ ಟೂ ಅದು ಇನ್ನೂ ಬಂದಿಲ್ಲ.
ಆ್ಯಂಡ್ ನನ್ನ ಡ್ಯಾನ್ಸ್ ಪಾರ್ಟ್ನರ್ ಸಹನಕ್ಕ ಒಂಬತ್ತು ಗಂಟೆಗೆ ಬರ್ತೀನಿ ಅಂದರು. ಒಂಬತ್ತು ಗಂಟೆ ಒಳಗಡೆ ಇರ್ತೀನಿ ಅಂತಂದರು. ಫೋನ್ ಮಾಡಿದಾಗ ಅಕ್ಕನೂ ಇನ್ನೂ ಬಂದಿಲ್ಲ. ನಾನೊಬ್ಬಳೇ ಮುಂಚಾಗಿ ಬಂದಿದ್ದೀನಿ. ಆ್ಯಂಡ್ ಇಲ್ಲಿ ಯಾಕೋ ಪಿಂಪಲ್ಸ್ ಆಗ್ಬಿಟ್ಟೈತೆ. ಆ್ಯಂಡ್ ನಮ್ಮ ರಿಸೆಪ್ಷನಿಸ್ಟ್ ಮ್ಯಾಮ್ ಇವಾಗ ಬರ್ತವ್ರೆ. ಇನ್ನು ಯಾವ ಟೀಚರ್ಸು ಬಂದಿಲ್ಲ, ಯಾರೂ ಬಂದಿಲ್ಲ ಗೈಸ್, ನಾನು ಒಬ್ಬಳೇ ಬಂದಿದ್ದೀನಿ. ತಡೀರಿ, ಸಹನಕ್ಕಂಗೆ ಫೋನ್ ಮಾಡ್ತೀನಿ, ಎಲ್ಲರೂ ಕೇಳ್ತೀನಿ. ಇಷ್ಟು ವನವಾಸ. ನಾನು ಎಲ್ಲರೂ ಬಂದ್ಬಿಡ್ತಾರೆ ಅಂತ ಬೇಗ ಬಂದೆ. ಅದರಲ್ಲಿ ತಾಜ್ ನೆನ್ನೆ ಜೋಶಲ್ಲಿ ಹೇಳಿದ್ಲು, ಎಂಟು ಗಂಟೆ ಎಂಟು ಐ ನಲ್ವತ್ತು ಎಂಟು ಮೂವತ್ತಕ್ಕೆಲ್ಲ ಇಲ್ಲಿ ಇರ್ತೀನಿ ಅಂತ. ನಾನು ಅಲ್ಲಿ ಸೆವೆನ್ ಫಿಫ್ಟಿ ಬಸ್ ಹತ್ತಿರ ಕರೆಕ್ಟಾಗಿ ಇಲ್ಲಿ ಏಯ್ಟ್ ಫಿಫ್ಟಿಗೆ ಬರ್ತೀನಿ ಅಂದ್ಬಿಟ್ಟು ಬಂದೆ. ನಾ ಯಾರೂ ಬಂದೇ ಇಲ್ಲ. ಇಲ್ಲಿ ವಿಂಡೋ ಹತ್ರ ನಿಂತ್ಕೊಂಡು ಬರೋರ್ನೆಲ್ಲ ನೋಡ್ತಾ ಇದ್ದೀನಿ ನಾನು. ಓಕೆ, ಕಾಯೋಣ, ನೋಡ್ತೀನಿ ಒಂಬತ್ತು ಗಂಟೆಗಾದರೂ ಬರ್ತಾರಾ ಅಂತ. ಇನ್ನು ಟೆನ್ ಮಿನಿಟ್ಸ್ ಟೈಮ್ ಇದೆಯಲ್ಲ.
ಇಲ್ಲಿ ಪವಿತ್ರ ಅಕ್ಕ ನನಗೆ ಸನ್ಮಾನ ಮಾಡ್ತೈತೆ ಸರ ಹಾಕ್ಕೊಂಡು. ಸೊ ಅದು ಜೋಕ್ಸ್ ಆಗಿ ಸುಮ್ಮನೆ ಹಾಗೆ ಆಟ ಆಡಿಕೊಂಡು ರೆಡಿ ಆಗ್ತಿದ್ವಿ.
ಏ ವ್ಲಾಗ್ ಮಾಡೆ ಈ ತರ. ಓ ವ್ಲಾಗಲ್ಲಿ ಚೆನ್ನಾಗಿ ಕಾಣ್ಲಿ ಅಂತ.
ಇಲ್ಲಿ ಮೇಘನಕ್ಕ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು ಗ್ರ್ಯಾಜುಯೇಷನ್ ಡೇ ಅಂತ ಅಂದ್ಬಿಟ್ಟು. ಬಾಕ ವೀಡಿಯೋ ಮಾಡ್ತೀನಿ ಅಂದರೆ ಬೈಕೊಂಡು ಹೋಗ್ತೈತೆ, ಚೆನ್ನಾಗಿಲ್ದಿದ್ದಾಗೆಲ್ಲ ವೀಡಿಯೋಗೆ ಬರುತ್ತೆ. ಇದು ಅಮ್ಮು ಅಕ್ಕ, ಆ್ಯಸ್ ಯೂಶುವಲ್ ನಿಮ್ಗೆಲ್ಲರಿಗೂ ಗೊತ್ತು. ಬಟ್ ಇವರು ಮೇಕಪ್ ಮಾಡಿಸ್ಕೊತಿರೋರು ಆ್ಯಟಿಟ್ಯೂಡ್ ಗರ್ಲ್ ಅಂತ ನಾನು ಕರೆಯೋದು ಹಾಗೇನೆ, because ಇಬ್ಬರು ಪವಿತ್ರ ಅಕ್ಕ ಇದ್ದಾರೆ, ಇವ್ರ ಇನ್ಸ್ಟಾಗ್ರಾಮ್ ನೇಮ್ ಬಂದು ಅದೇನೆ, ಸೊ ಅದಕ್ಕೆ ಹಂಗೆ ಕರಿತೀನಿ.
ಒಂಚೂರು ನಗೆ.
All credit goes to Ammu ಅಕ್ಕ, ಪವಿತ್ರ ಅಕ್ಕ. ನಿಜ ಹೇಳ್ತೀನಿ, ಅವರೇ ಬಂದು ನೀಟಾಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ಹೋದರು. Thank you so much. ನಾನು ಅಲ್ಲಿ ಹೇಳೇ ಇಲ್ಲ ನಿಮ್ಗೆ ಯಾರಿಗೂ, ಸೊ ಅದಕ್ಕೆ ವೀಡಿಯೋ ನೋಡ್ತೀರಾ ಅಂತ ಗೊತ್ತು, ಸೊ ಅದಕ್ಕೆ ಇಲ್ಲೇ ಹೇಳ್ತಾ ಇದ್ದೀನಿ. Thank you so much. ಪಾಪ ಪವಿತ್ರಕ್ಕ ಕಾಲೆಲ್ಲ ಮುಟ್ಟಿ ಹಲ್ತಾ ಎಲ್ಲ ಹಾಕಿಟ್ರು.
ಹಾಯ್ ಮಾಡಕ್ಕ, she's my dance partner. ಇವ್ರದ್ದು ಯೂಟ್ಯೂಬ್ ಚಾನಲ್ ಇನ್ನೇನು ಓಪನ್ ಆಗುತ್ತೆ ಡ್ಯಾನ್ಸ್ದು, ಹೋಗಿ ನೋಡಿ. ನಿಮ್ಗೆ ಯಾವುದೇ ಥರ ಭರತನಾಟ್ಯಂ ಡ್ಯಾನ್ಸಸ್ ಬೇಕಂದರೆ. ಆ್ಯಂಡ್ ಇಬ್ಬರು ಹೇಗೆ ಕಾಣಿಸ್ತಿದೀವಿ ಕಮೆಂಟ್ ಮಾಡಿಬಿಡಿ ಅಲ್ವಾ.
ಆಮೇಲೆ ಇನ್ನೇನಾದರೂ ಹೇಳಕ್ಕ ನನ್ನ ಬಗ್ಗೆ? ಸರಿ, ಬಾಯ್.
ಅಕ್ಕ ಪಾಪ ನಾಚ್ಕೋತಾ ಇದ್ರು ಮಾತಾಡೋಕ್ಕೆ, but she is a good hearted person. ನನಗೆ ತುಂಬ ಇಷ್ಟ ಆದರು. ಎಲ್ಲ ಪ್ರೋಗ್ರಾಮ್ ಎಲ್ಲ ಮುಗ್ದಾದ್ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಲಾಸ್ಟಲ್ಲಿ ಪ್ರೋಗ್ರಾಮ್ ಇನ್ನೇನು ಮುಗ್ದೇ ಹೋಗುತ್ತೆ ಅನ್ನೋ ಟೈಮ್ಗೆ ನಾವೆಲ್ಲರೂ ಬಂದು ಕುತ್ಕೊಂಡಿದ್ದೀವಿ. ಸೊ ಹಾಗೆ ಒಂದು ವಿಡಿಯೋನ ಮಾಡಿಕೊಂಡೆ.
ಎಲ್ಲ ಪ್ರೋಗ್ರಾಮ್ಸ್ ಎಲ್ಲ ಮುಗ್ದಾದ್ಮೇಲೆ ನಾವು ಬಂದಿದ್ದೀವಿ. ನಾನು ಪ್ರೋಗ್ರಾಮ್ ಎಲ್ಲ ಮುಗ್ದಾದ್ಮೇಲೆ ಬಂದಿದ್ದೀವಿ. ಇವಳೊಬ್ಳೆ ಪ್ರೋಗ್ರಾಮ್ ನೋಡಿರೋಳು, ಅವಳ ಮಖ ಕಾಣಿಸಲ್ಲ ಅನ್ಸುತ್ತೆ. ಬ್ಯಾಡ್ಜ್ ನಿಂದೆಲ್ಲಕ್ಕ, ನಿಂದ ನಿಂದು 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 ಆಟಿಟ್ಯೂಡ್ ಕ್ವೀನು.
ಊಟಕ್ಕೆ ರೆಡಿ ಮಾಡ್ತಾರ ನೋಡಿ, ಝೂಮ್ ಹಾಕಿ ಊಟಕ್ಕೆ ನೋಡಿ ಗಾಯ್ಸ್.
ನೋ ಅದೆಲ್ಲ ಗೈಸ್, ಇಲ್ಲಿ ನೋಡಿ ಗೈಸ್, ಇವರಿಬ್ರು ರೋಮಿಯೋ ಜೂಲಿಯಟ್, ನಮ್ ಕೈಲಿ ನೋಡಕ್ಕಾಯ್ತಾ ಇಲ್ಲ. ಅಲ್ಲಿ ಊಟ ಊಟ ಊಟ.
ಏ, ಅಲ್ಲಿ ಫೋಟೋ ಸೆಷನ್ ನಡೀತದೆ ಅಂತ ತೋರ್ಸಿ ಅದಕ್ಕೆಲ್ಲ.
ಅಲ್ಲಿ ಫೋಟೋ ಸೆಷನ್ ಮಾಡ್ತಾವ್ರಂತೆ ನಮ್ಮ ಆಟಿಟ್ಯೂಡ್ ಗರ್ಲ್ ಹೇಳಿದ್ದು. ಅವರೆಲ್ಲ ನಮ್ಮ ಸೀನಿಯರ್ಸ್ ಅಲ್ವಾಕ? ಸೀನಿಯರ್ಸ್ ಅನ್ಸುತ್ತೆ. ಓ ಸೀನಿಯರ್ಸ್, ನಮ್ ಸೂಪರ್ ಸೀನಿಯರ್ಸ್, ನಿಮ್ ಸೀನಿಯರ್ಸ್.
ನಿಮಗೆ ಸೂಪರ್, ನಮ್ ಸೀನಿಯರ್.
ಹ್ಮ್ ಇವ್ರು ನೋಡು ಮೇಘ.
ಬೇಗ ಬಿದ್ದದು ಅದು ಕ್ಯಾಪ್ಚರ್ ಮಾಡ್ಬೇಕಾಗಿತ್ತು.
ಯಾವಾಗ ಯಾವಾಗ ಯಾವಾಗ?
ಒಂದು ಎರಡು ಮೇಘ ಆಗೋಲ್ಲ ಒಂದೇ.
ಅಕ್ಕ, ನಮ್ಮ ಮೇಘನಕ್ಕಂದ್ ಮೇಕಪ್ ಎಲ್ಲ ಹೊಂಟೋಗಿದೆ ಗೈಸ್. ಪಾಪ, ಬೆಳಗ್ಗೆ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದಿದ್ಲು.
ಬಿಡಿ ಬಿಡಿ, ಮೇಕಪ್ ಮಾಡಿಸ್ತೀವಿ.
ಬೇಡ ಬಿಡಾಯ್ತು ಗೈಸ್. ಅಲ್ಲಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಕಾಲೇಜಿಂದ ಎಲ್ಲ ಮುಗಿಸ್ಕೊಂಡು, ತಿನ್ಕೊಂಡು, ಉಣ್ಕೊಂಡು ಎಲ್ಲ ಮುಗಿಸ್ಕೊಂಡು ಕಾಸ್ಟ್ಯೂಮ್ ರಿಟರ್ನ್ ಮಾಡಬೇಕಿತ್ತು. ಕಾಸ್ಟ್ಯೂಮನ್ನು ರಿಟರ್ನ್ ಮಾಡಿ ಮತ್ತೆ ಮನೆಗೆ ಬಂದೆ. ನಮ್ಮ ತಾತ ಫೋನ್ ಮೇಲೆ ಫೋನ್ ಮಾಡ್ತಾಯಿತ್ತು, ಬಾ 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 ಅಂತ. ಅದಕ್ಕೆ ಇಲ್ಲಿ ತಾತ ನನ್ನ ತಾತಾರ ತೋಟದ ಹತ್ರ ಬಂದೆ. ಆ್ಯಂಡ್ ಜಾಸ್ತಿ ಏನು ಹಾಕೇ ಇಲ್ಲ ಗೈಸ್ ಫೇಸ್ಗೆ. ಜಸ್ಟ್ ಏನು ಫೌಂಡೇಶನ್ ಮತ್ತು ಪೌಡ್ರ್ ಹಾಕಿದ್ದಿದ್ದಷ್ಟೇ, ಮುಖಕ್ಕೆ ಇನ್ನೇನು ಅದು ಅಪ್ಲೈ ಮಾಡಿರಲಿಲ್ಲ. ಹಾಗೆ ನೋಡಿ, ಇಲ್ಲೊಂದು ಇಲ್ಲೊಂದು ಬಂದ್ಬಿಟ್ಟೈತೆ. ಸೊ ನಾನು ಏನು ಮಾಡಬೇಕಿತ್ತು, ಆ ಡ್ಯಾನ್ಸ್ ಆದ ತಕ್ಷಣ ಫೇಸ್ ವಾಶ್ ಮಾಡಿಬಿಡ್ಬೇಕಿತ್ತು. ನಾನು ಮಾಡಲೇ ಇಲ್ಲ. ಅಯ್ಯೋ, ನನಗೆ ಅಂದರೆ ಸೋಪ್ ಬೇಕಿತ್ತಲ್ಲ ನೀಟಾಗಿ ಹೋಗೋಕ್ಕೆ, ನಾನು ಸೋಪ್ ತೊಗೊಂಡೋಗಿರಲಿಲ್ಲ. ಸೊ ಅದಕ್ಕೆ ನಾನು ವಾಶ್ ಮಾಡಲಿಲ್ಲ, ಮನೆಗೆ ಹೋಗಿ ವಾಶ್ ಮಾಡ್ಕೊಳ್ಳೋಣ ಅಂತ. ಜಸ್ಟ್ ಟು ಟು ತ್ರೀ ಅವರ್ಸಲ್ಲಿ ಹೇಗಾಗ್ಬಿಟ್ಟೈತೆ, ಬೇಜಾರಾಯ್ತಿದೆ. ಪರವಾಗಿಲ್ಲ, ನಾಳೆ ಅಷ್ಟೆಲ್ಲ ಹೋಗ್ಸ್ಕೊತೀನಿ. ಸೊ ಇಷ್ಟೇ.
ನೋಡಿ ಫ್ರೆಂಡ್ಸ್, ನಾನು ಸುಸ್ತಾಗಿ ಬಂದಿದ್ರು ನಮ್ಮ ಮಮ್ಮಿಗೆ ಇಲ್ಲಿ ಬಂದು ಟೀ ಕಾಯಿಸ್ಕೊಡ್ಬೇಕು. ಅದೇನು ಟೀ ಹುಚ್ಚಿಡ್ದೈತ ಇವ ಅಮ್ಮಂಗೆ, ಇವ ಅಮ್ಮಂಗ.
ಸುಸ್ತಾಗ್ಬಿಟ್ಟು ಬಂದದಂತೆ ನೋಡು. ನೋಡಿ ಫ್ರೆಂಡ್ಸ್, ಸುಸ್ತಾಗ್ಬಿಟ್ಟು ಬಂದಿದ್ದೀನಿ ಈಗ ಒಮ್ಮೆ ಸುಸ್ತಾಗಿದೆ, ಕಾಫಿ ಮಾಡ್ಕೊಡ್ಬೇಕು ಅಂತ.
ಯಾ ಯಾರಾದರೂ ಕಮೆಂಟ್ ಮಾಡಿ ಗೈಸ್, ಇವ ಎಷ್ಟು ಟೀ ಕುಡಿತಾರೆ ಗೊತ್ತಾ? ದಿನಕ್ಕೆ ಐದು ಸಲ ಕುಡಿತಾರೆ. ಅದು ಎಷ್ಟು ಒಳ್ಳೇದೆಲ್ಲ ನಾನು ಹೇಳ್ತೀನಿ. ಆಮೇಲೆ ಏನು ಕಾಯಿಸ್ ಮಡ್ಗಿರೋ ಟೀನ ಮತ್ತೆ ಕಾಯಿಸ್ಕೊ ಕುಡಿತಾರೆ. ಹಂಗೆ ಮಾಡಬಾರ್ದಂತ ಹೇಳಿದ್ರು ಬುದ್ಧಿ ಕಲಿಯಲ್ಲ ಗೈಸ್. ನೀವೇ ಹೇಳಿ. ನಮ್ಮ ಮನೆ ಮಕ್ಳನ್ನ ತೋರಿಸ್ತೀನಿ ನೋಡಿ ಗೈಸ್. ಇದೊಂದು ಏನಾ ಏನಾ ಇದು ಒಂದಾ, ಇನ್ನೊಂದು ತೋರಿಸ್ತೀನಿ ತಡೀರಿ.
ಬಿಸ್ಕೆಟ್ ಹೆಂಗೆ?
ಅಲ್ಲಿ ನೋಡಿ, ಅಲ್ಲೇ ನಿಂತ್ಕೊಬಿಡ್ತಾರೆ, ಮುಂದಕ್ಕೆ ಬರೋಲ್ಲ. ಅಲ್ಲಿಂದ ಆಚೆಗೆ ಮುಂದಕ್ಕೆ ಬರೋಲ್ಲ. ನಮ್ಮ ತಾತ ಇಲ್ಲ ಅಂದರೆ ಬರೋಲ್ಲ. ನಮ್ಮ ತಾತ ಇದ್ದರೆ ಉಳಿನ ಮನೆ ತನಕ ಬರ್ತಾನೆ. ಎಲ್ಲ ಕರ್ಕೊಂಡೇ ಬಂದಿಲ್ಲ, ಇರಿ ತೋರಿಸ್ತೀನಿ. ಅಲ್ಲಿ ಅಲ್ಲಿದ್ದರೆ ತೋರಿಸ್ತೀನಿ, ಇಲ್ಲಾಂದರೆ ಆಮೇಲೆ ತೋರಿಸ್ತೀನಿ. ಅಲ್ತ ಹೋಗೇ ಇಲ್ಲ ಗೈಸ್ ಕಾಲಲ್ಲಿ. ಅಂದರೂ ಒಂಥರ ಚೆನ್ನಾಗಿ ಕಾಣಿಸ್ತೈತೆ. ಅಯ್ಯೋ ತೋರ್ಸೋಣ ಅಂದರೆ ನಮ್ಮ ತಾತ ಒಳಗಡೆ ಹಾಕಟ್ಟಾಕ್ಬಿಟ್ಟೈತೆ, ಬೀಗ ಹಾಕ್ಬಿಟ್ಟೈತೆ. ಬೀಗ ಕಾಣಿಸುತ್ತಾ? ಕಾಣಿಸಲ್ಲ. ಒಂದು ಎರಡು ಮೂರು ನಾಲ್ಕು ಐದು ಆರವೆ ಬಿಡಿ, ಇನ್ನೊಂದ್ಸಲ ಯಾವಾಗಾದ್ರೂ ತೋರಿಸ್ತೀನಿ. ಸಂಕ್ರಾಂತಿ ಹಬ್ಬದ ವ್ಲಾಗಲ್ಲಿ ಹಾಕಿದ್ದೀನಿ ಗೈಸ್. ನಮ್ಮ ರಾಕಿದು ಹಾಕಿದ್ದೀನಿ, ಗೌರಿದು ಹಾಕಿದ್ದೀನಿ, ಇನ್ನು ಮಿಕ್ದವತ್ತಕ್ಕೂ ಹಾಕಿದ್ದೀನಿ. ನನ್ನ ಫೇವ್ರೇಟ್ ಗೌರಿ, ಅದಕ್ಕೆ ಹೆಸರಿಟ್ಟಿದ್ದೀನಿ. ಬಟ್ ನನ್ನ ಜೊತೆ ಜಾಸ್ತಿ ಕ್ಲೋಸಾಗಿ, ಅಂದರೆ ನನ್ನ ಜೊತೆ ಜಾಸ್ತಿ ಕ್ಲೋಸಾಗಿ ಏನು ಮಾಡದೆ ಗಲಾಟೆ ಮಾಡದೆ ಇರೋದಂದರೆ ಅದು ಒಂದೇ, ನಾನು ಮಾತಾಡ್ಸೋದು ಅದು ಒಂದೊಂದೇ. ಇನ್ನು ಮೂರಿದೆ, ಬಟ್ ಅವಂತೂ ಹಿಡಿಯೋಕ್ಕೆ ಆಗಲ್ಲ. ನಮ್ಮ ತಾತನೇ ಹಿಡಿಬೇಕು, ನಮ್ಮ ಕೈಲಿ ಯಾರ ಕೈಲೂ ಆಗಲ್ಲ. ಸೊ ಇನ್ನೇನು ಹೇಳೋದು, ಇನ್ನು ಯಾರ ಕೈಲೂ ಹಿಡಿಯೋಕ್ಕಾಗಲ್ಲ ಗೈಸ್. ಇಲ್ಲಂತೂ ಬಂದರೆ ಪ್ರಶಾಂತಿ, ನೆಮ್ಮದಿ, ಎಲ್ಲಿಂದೆಲ್ಲಿ ನೋಡು ಅದು ಇದು ಇದು ಅದು ಗಿಡ ಮರಗಳೇ ಇದೆ. ಆ್ಯಂಡ್ ತೋರಿಸ್ತೀನಿ ತಡೀರಿ. ಹೋಮ್ ಟೂರ್ ಹೋಮ್ ಟೂರ್ ಮಾಡುವ ಯಾವಾಗಾದರೂ. ಇಲ್ಲಿದು ಅಲ್ಲಿದ್ದು ಆ ಮನೆದು ಆ ಮನೆದು ಬೀಗ ಸಿಕ್ಕಿದಾಗೂ ಯಾವಾಗಾದರೂ ಬರ್ತೀನಲ್ಲ, ಅವಾಗ ಮಾಡೋಣ.
ಏನಾಗಿದೆ ಗೊತ್ತಾ, ನಮ್ಮ ಅಜ್ಜಿ ನಾರ್ಮಲಾಗಿ ಕಲರ್ನ ಹಾಕೊತಾರೆ, ಮೆಹಂದಿ ಹಾಕೊತಾರೆ ತಲೆಗೆ, because white ಕೂದಲು ತುಂಬ ಇರುತ್ತಲ್ಲ, ಸೊ ಅದಕ್ಕೆ ಹಾಕೊತಾರೆ. ಏನು ಮಾಡಿದ್ದಾರೆ ಅವರು, ಇವಾಗ ಹೊಸ್ದಾಗಿ ಬಂದಿದೆಯಲ್ಲ ಶಾಂಪೂ ಟೈಪು, ಅದನ್ನು ತಂದು ಕೊಟ್ಟೈತೆ ತಾತ. ಅದನ್ನು ಅಪ್ಲೈ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಹೋಗಿ ಸ್ನಾನ ಮಾಡು ಅಂದರೆ ನಮ್ಮ ಅಜ್ಜಿ ಅಪ್ಲೈ ಮಾಡಿದ ತಕ್ಷಣ ಹೋಗಿ ಸ್ನಾನ ಮಾಡಿಬಿಟ್ಟಿದ್ದಾರೆ. ಅದು ಕಲರ್ ಹಾಗೇ ಇಲ್ಲ, ಅದು ವೈಟ್ ಕೂದಲು ಹೇಗಿತ್ತೋ ಹಾಗೇ ಐತೆ. ಆಮೇಲೆ ತಾತ ಬಂದ್ಬಿಟ್ಟು ನೋಡ್ಬಿಟ್ಟು ಇದೇನು ಹಿಂಗೆ ಐತೆ ಅಂತ ಅಂದಿದ್ದಕ್ಕೆ ನಾವೆಲ್ಲರೂ ನೋಡ್ಕೊಂಡು ನಗ್ತಾಯಿದ್ದೀವಿ.
ಏನ್ ಗಾಳಿ ನೋಡಿ ಗೈಸ್, ಯಪ್ಪ ಏನ್ ಇಷ್ಟೊಂದು. ನಾನು ಮಲ್ಕೊಬಿಟ್ಟೆ ಟಿಫನ್ ಮಾಡಿಕೊಂಡು. ಅಪ್ಪ ಕರೆಂಟ್ ಹೋಯ್ತಲ್ಲ ಅಂತ ಆಚೆ ಬಂದರೆ ಇಷ್ಟು ಗಾಳಿ ಮತ್ತು ಇಷ್ಟು ಮಳೆ ಹುಯ್ತೈತೆ ಯಪ್ಪ. ನೋಡಿ, ನೀಟಾಗಿ ನಿದ್ದೆ ಮಾಡೋಕ್ಕೂ ಬಿಡಲಿಲ್ಲ. ಥು. ಹ್ಮ್. ಎಷ್ಟು ಅಲ್ಲಿ ನೋಡಿ, ಅಲ್ಲಿ ತಡಿ, ಅಲ್ಲಿ ನೋಡಿ, ಇಲ್ಲಿರೋ ತೆಂಗಿನ ಮರ ನೋಡಿ. ಇದು ಅಷ್ಟು ಗೊತ್ತಾಗಲ್ಲ ನಿಮಗೆ, ಅಲ್ಲೆಲ್ಲ ತೋರಿಸ್ತೀನಿ ತಡಿ. ಅಲ್ಲಿ ನೋಡಿ, ಫುಲ್ಲು ಮರನೇ ಮಲ್ಕೋತೈತೆ, ಅಷ್ಟು ಗಾಳಿ ಹೊಯ್ತೈತೆ ಯಪ್ಪ. ಮಳೆ ಅಷ್ಟಿಲ್ಲ, ಮಳೆ ಮಳೆ ಇಲ್ವೇ ಇಲ್ಲ, ಗಾಳಿನೇ ಯಪ್ಪ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಅಯ್ಯೋ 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 ಅಯ್ಯೋ. ಪಾಪ ಅವರಿಬ್ರು ಒಳಗೆ ಹೊಂಟದ್ರು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಬಾಟ್ಲು ತೋರಿಸ್ತಾವಳೆ ಅಪ್ಪ. ಇದೆಲ್ಲ ಫಸ್ಟ್ ನಾವು ಮನೆ ರೆಡಿ ಮಾಡಿಸಿದಾಗ ಎಲ್ಲ ಹಾಕಿದ್ವಾ. ಇದ ಇದ್ ಇದೆಲ್ಲ ಅವರು ಗ್ಯಾಸ್ ಪೈಪ್ ಹಾಕಕ್ ಬಂದು ಎಲ್ಲ ಕಿತ್ತಾಕ್ಬಿಟ್ಟು ಹೊಂಟೋಗವ್ರೆ. ಅವರೆಲ್ಲ ಬಂದು ಎಲ್ಲ ಹಾಕಾದ್ಮೇಲೆ ಮತ್ತೆ ಅವ್ರು ಹಾಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಹಾಕೊಡ್ಲಿಲ್ಲ ಅಂದ್ರೆ ನಾವೇ ಹಾಕ್ಸ್ಬೇಕು. ಇನ್ನೇನು ಮನೆ ಮುಂದೆ ಹಿಂಗೆ ಹಾಕ್ಸ್ಕೊಂಡಿರೋಕ್ಕಾಗಲ್ಲ. ನೀಟಾಗಿ ಎಲ್ಲ ಕಂಪ್ಲೀಟ್ ಮಾಡಿಸಿದ್ವಿ, ಒಂದು ಸ್ವಲ್ಪನೂ ಏನು ಏನು ಡ್ಯಾಮೇಜ್ ಏನೂ ಇಲ್ದಂಗೆ. ಇವ್ರು ಬಂದು ತಿರ್ಗಾ ಬಂದು ಮಾಡ್ಸಿ ಎರಡೇ ದಿನ ಕೊಡ್ದು ಹಾಕಿದ್ರು ಬಂದು. ಅಲ್ಲಿ ನೋಡಿ, ಅಯ್ಯೋ ದೇವಾ, ಚಳಿ, ಒಳಗಡೆ ಹೋಯ್ತೀನಿ. ಈ ದನ ನೋಡಿ ಫ್ರೆಂಡ್ಸ್, ಈ ದನನ ನನ್ನ ಬ್ಯಾಗ್ ಹಾಕೊಂಡವನೆ ಎಮ್ಮೆ ನನ್ನ ಮಗ.
ಹ್ಞೂ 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 ಕರೆಂಟ್ ಅದು ಹೆಂಗೋ ನೋಡು, ಅಡುಗೆ ಮಾಡ್ತೀನಿ.
ಕರೆಂಟ್ ಇಲ್ಲ, ನಾನಿಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಈ ದನ ನನ್ನ ಮಗ ನನ್ನ ಬ್ಯಾಗ್ ಹಾಕೊಂಡು ಹೊಲಾಡ್ತವ್ನೆ ಬಂದ್ಬಿಟ್ಟು.
ಹ್ಞೂ ಸ್ಕೂಲ್ ಡ್ರೈವರ್ ಕೊಡು,
ಏನ ಸ್ಕ್ರೂ ಡ್ರೈವರಾ?
ಸ್ಕೂಲ್ ಡ್ರೈವರ್.
ಮಮ್ಮಿನ ಕೇಳು, ಮಮ್ಮಿನ ಕೇಳಲಾ? ಹೊಟ್ಟೆ ಹಸಿತೈತು ಅಂತ ಸಿಂಬಲ್ಗೆ ಏನೋ ಮಾಡ್ಕೊತಾ ಇದ್ದೀನಿ.
ಹ್ಞೂ ದನಿ ಬಾಟ್ಲು ಅರ್ಧ ಅರ್ಧ ಕೆ ಜಿ ತಿಂತಾಳೆ.
ದನಿನ್ ಬಾಡ್ ನಿಮ್ಮ ಅಪ್ಪ ಕೊಡ್ಸಿದ್ನಾ?
ಏನ್ ಕೆಲಸ ಮಾಡ್ತಾ ಇದ್ಯಾ?
ಶಂಕರಿಗೂ
ಮತ್ತೆ ಕೆಲಸ ಮಾಡ್ತಾ ಇದ್ಯಾ?
ಸ್ಕೂಲ್ ಡ್ರೈವರ್ ಇದ್ರೆ ಕೊಡಮ್ಮ.
ನಮ್ಮ ಮನೇಲಿ ದೋನು ಮಾಡಿಕೊಂಡು ಎಲ್ಲಿ ಮಾಡಿಕೊಂಡು.
ಬಂದ್ರೆ ನಾಯಿ ಬುದ್ಧಿ.
ಹಾಕ್ತೀನಿ ಸ್ವಿಚ್ಚ.
ನೀನ್ ನೋಡಿದ್ಯಲ್ಲ ಅಂದಿದ, ನಾನ್ ನೋಡೇ ಇಲ್ಲ. ಇಷ್ಟು ವರ್ಷ ಆಯ್ತು, ಅಟ್ಲೀಸ್ಟ್ ಒಂದ್ ಯಾವ ನೋಡಿಲ್ಲ ನಾನಲ್ಲಿ. ಇವಾಗ ಮನೆಗೆ ಹೋಗ್ತಾ ಇದೀವಿ. Time almost nine nine thirty ಆಗೈತೆ. ಹೋಟೆಲ್ ಹೋಗಿದ್ದು, ಚೆನ್ನಾಗಿ ತಿನ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದೀವಿ. ವಾಯ್ಸ್ ಕೇಳಿಸ್ತಿಲ್ಲ ಅನ್ಕೋತೀನಿ, ಚೆನ್ನಾಗಿ.
ನೋಡಿ ಮ್ಯಾಮ್, ಚೆನ್ನಾಗೈತೆ. ಟೈಮು ಒಂಬತ್ತು ಒಂಬತ್ತು ಗಂಟೆ ಆಗಿದೆ.
ಅಪ್ಪ, ಇವ್ರು ಮಾತ್ರ ಕಬಾಬ್ ಎಲ್ಲ ತಗೊಬಂದ್ ತಿಂದವ್ರೆ ಗಾಯ್ಸ್, ನೋಡಿ. ಅಪ್ಪ, ನನ್ಗೆಲ್ಲಪ್ಪ ಕಬಾಬು? ಅಪ್ಪ, ನನ್ ಬುಟ್ ಕಬಾಬ್ ತಿಂದಿದ್ಯಲ್ಲ, ದೇವ್ರು ಒಳ್ಳೇದ್ ಮಾಡ್ತಾರ. ನನ್ ಬಿಟ್ ನನ್ ಬಿಟ್ಟು ಕಬಾಬ್ ತಿಂದಿದ್ಯಾ ಅವತ್ತು ವಾದಂ.
ಒಂದು ಮೂಳೆ ಅದ ಅಲ್ಲಿ, ಮೂಳೆ ತೋರ್ಸು.
ಓಕೆ ಗೈಸ್, ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬ ದಿನ ಆದಮೇಲೆ ಎಂಡಿಂಗ್ ವಿಡಿಯೋನ ಕೊಡ್ತಾ ಇದ್ದೀನಿ, ಬೈಕೋಬೇಡಿ. ಬಟ್ ಏನು ಮಾಡೋದು, ಆವಾಗ ಎಂಡಿಂಗ್ ವಿಡಿಯೋನ ಕೊಡೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಇವಾಗ ಎಂಡಿಂಗ್ ವಿಡಿಯೋನ ಕೊಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆದಷ್ಟು ಕವರ್ ಮಾಡಿದ್ದೀನಿ ಗೈಸ್, ಅಂದರೆ ಅಷ್ಟೆಲ್ಲ ಕವರ್ ಮಾಡೋಕ್ಕಾಗಿಲ್ಲ, ಸಿಂಪಲಾಗಿ ಪ್ರೋಗ್ರಾಮ್ ಇತ್ತು, ಹಾಗೆ ಮುಗ್ದೋಯ್ತು. ಸೊ ನನ್ನ ಕೈಲಾದಷ್ಟು ನಾನು ಕವರ್ ಮಾಡಿದ್ದೀನಿ. And thank you for watching. Dance video ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೋಡ್ಬೋದು ನೀವು. ಡ್ಯಾನ್ಸ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ. ನೀವೆಲ್ಲ ಬೇಕು ಅಂದರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕೋಗಲ್ಲ. ಸೊ I hope ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಶೇರ್, ಲೈಕ್, ಕಮೆಂಟ್ ಎಲ್ಲನೂ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೋಡ್ತಾ ಇದ್ದೀರಾ, ಯಾರೂ ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ. ಕೇಳಿದ್ರೆ ನೋಡ್ತಿದ್ದೀನಿ ಅಂತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಬೇಗ ಬೇಗ ಬೇಗ. ಬಟ್ ವ್ಯೂಸ್ ತುಂಬ ಬರ್ತಿದೆ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಸೊ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಲ್ಲ ನೋಡಬಾರ್ದು ಸುಮ್ಮ ಸುಮ್ಮನೆ, ಗೊತ್ತಿಲ್ವ ನಿಮಗೆ? ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. And ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. And next video ಏನು ಬೇಕು ಏನು ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಟ್ರಾವೆಲಿಂಗ್ ವಿಡಿಯೋ ಮಾಡಬೇಕು ಅಂತ ತುಂಬ ಆಸೆ ಇದೆ, ನೋಡುವ, ಮಾಡೋಣ. ಬಟ್ ಟ್ರಾವೆಲಿಂಗ್ ವಿಡಿಯೋ ಇನ್ನೂ ಲೇಟಾಗಿ ಆಗುತ್ತೆ, because college, exam, ಅದು ಇದು ಎಲ್ಲ ಇರೋದ್ರಿಂದ ಆದಷ್ಟು ಬೇಗ ನಾನು ಏನೋ ಟ್ರಾವೆಲಿಂಗ್ ವ್ಲಾಗ್ನ ಮಾಡೋಕ್ಕಾಗಲ್ಲ ಗೈಸ್. ಸೊ ಅದಕ್ಕೆ ಬಟ್ ನಾನು ಟ್ರಾವೆಲಿಂಗ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ ಗೈಸ್. ನನಗೆ ಟ್ರಾವೆಲಿಂಗೇ ಇಷ್ಟ, ಆದರೆ ನಿಮಗೆಲ್ಲ ತೋರಿಸ್ಕೊಂಡು ಮಾಡೋದು ನನಗೇನು ಅಷ್ಟೊಂದು ಕಷ್ಟ ಅನಿಸಲ್ಲ.
ಸೊ ಅದಕ್ಕೆ ನನ್ನ ಆಸೆ ಅದು ಗೈಸ್, ಟ್ರಾವೆಲಿಂಗ್ ವ್ಲಾಗ್ಸ್ನ ಮಾಡಬೇಕು ಅಂತ. ಬಟ್ ಇವಾಗ ಅದು ಅದನ್ನು ತೋರಿಸ್ತಾ ಇದ್ದೀನಿ, ಇದನ್ನು ತೋರಿಸ್ತಾ ಇದ್ದೀನಿ. And I like sorry I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. Thank you for watching. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಎಂತಕ್ಕೆ ಮಾಡ್ತೀರ ಅಂದರೆ, ನಿಮಗೆ ವೀಡಿಯೋ ಡ್ಯಾನ್ಸ್ ವೀಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ. ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ because two minutes ಇದೆಯಲ್ಲ, ಸೊ ಅಪ್ಲೈ ಮಾಡೋಕ್ಕಾಗ್ತು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಬೇಕು ಅಂತ ಕಮೆಂಟ್ ಮಾಡಿದ್ರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಇಲ್ಲಾಂದರೆ ಅಪ್ಲೋಡ್ ಮಾಡಲ್ಲ guys. Bye, thank you for watching.